11 ದಿನಗಳ ಜೈಲುವಾಸದ ಬಳಿಕ ರೇವಣ್ಣಗೆ ಬಿಗ್ ರಿಲೀಫ್. ಜನಪ್ರತಿನಿಧಿಗಳ ಕೋರ್ಟ್ನಿಂದ ಷರತ್ತುಬದ್ಧ ಜಾಮೀನು. ಮಧ್ಯಾಹ್ನ ಪರಪ್ಪನ ಅಗ್ರಹಾರದಿಂದ ಬಿಡುಗಡೆ. ಮಧ್ಯಾಹ್ನ HD ರೇವಣ್ಣಗೆ ಬಿಡುಗಡೆ ಭಾಗ್ಯ. ಪರಪ್ಪನ ಅಗ್ರಹಾರದತ್ತ ಬೆಂಬಲಿಗರು, ಕಾರ್ಯಕರ್ತರ ಜಮಾವಣೆ. ಜೈಲಿನ ಬಳಿ ಪೊಲೀಸರಿಂದ ಬಿಗಿ ಬಂದೋಬಸ್ತ್. ವಾರಣಾಸಿಯಲ್ಲಿ ಇಂದು ನಮೋ ನಾಮಿನೇಷನ್. ಕಾಲಭೈರವನ ದರ್ಶನದ ಬಳಿಕ ನಮೋ ಉಮೇದುವಾರಿಕೆ. ಬೆಳಗ್ಗೆ 10:40 11:40ಕ್ಕೆ ನಾಮಪತ್ರ ಸಲ್ಲಿಕೆ. ಬೆಂಗಳೂರಿನ ಹಲವೆಡೆ ಗುಡುಗು ಸಹಿತ ಭಾರೀ ಮಳೆ. ಗುಡ್ಡದ ಹಳ್ಳಿಯ ಮನೆಗಳಿಗೆ ಮಳೆ ನೀರು ನುಗ್ಗಿ ಅವಾಂತರ. ಹಾಸನ ಚಿಕ್ಕೋಡಿಯಲ್ಲಿ ವರುಣನ ಆರ್ಭಟ ಜೋರು. ಮಳೆಯಿಂದ ಕೆಕೆಆರ್ ವಿರುದ್ಧದ ಪಂದ್ಯ ರದ್ದು. ಗುಜರಾತ್ ಪ್ಲೇ ಆಫ್ ಕನಸು ಭಗ್ನ. ಶಾರುಖ್ ಪಡೆಗೆ ಕ್ವಾಲಿಫೈಯರ್ ಎಂಟ್ರಿ ಫಿಕ್ಸ್.